ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2 6ನೇ ಸಂಚಿಕೆ. ತುಂಡು ಹೈಕಳೆಲ್ಲ ತಮಟೆ ಏಟಿಗೆ ಕುಣಿಯುತ್ತಿದ್ದರೆ ಎಲ್ಲರ ಗಮನ ಅತ್ತ ಸೆಳೆದಿತ್ತು. ಬುದ್ಧಿಯೇ ಬೆಳೆಯದ ಪುಟ್ಟ ಮಗುವಿನಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಎಲ್ಲರಿಗೂ ಇಷ್ಟವೇ ಆ ತಮಟೆ ಏಟಿನ ಸದ್ದು. ಆಕಾಶ್, ದೊಡ್ಡಮ್ಮ ಆರ್ಯಣ್ಣ ಆಗ್ಲೇ ಕುಣಿತ ಶುರು ಮಾಡಿರ್ಬೇಕು, ಬನ್ನಿ ಹೋಗುವ ಬಾ ದೀಪಕ್ಕ ಎಂದು ದೀಪು ಕೈ ಹಿಡಿದು ಎಳೆದುಕೊಂಡು ಆಲಯದ ಮುಂದೆ ಓಡಿದ್ದ. ದೀಪು ಅಕ್ಷಯ್ನ ನೋಡಲು ಆದಿ, ದೀಪಕ್ಕ ನೀನು ಹೋಗು, ಭಾವನ್ನ ನಾನು ಕರ್ದ್ಕೊಂಡು ಬರ್ತೀನಿ ಎಂದ ನಸುನಕ್ಕು ನಡೆದಳು. ಅರುಣ, ಪ್ರಿಯಾ ಅತ್ತೆ ಬನ್ನಿ ನಾವು ಹೋಗೋಣ ಎನ್ನಲು ನೀನು ಹೋಗಿರು ನಾವು ಬರ್ತೀವಿ ಎಂದರು. ಚಂದು, ಅಕ್ಕ ನಾನು ಬರ್ತೀನಿ ಆರ್ಯಣ್ಣ ಕುಣಿಯೋದು ನೋಡಕ್ಕೆ ಎಂದಳು. ಅವಳ ಕೆನ್ನೆ ಹಿಂಡಿ ಸೊಂಟಕ್ಕೇರಿಸಿಕೊಂಡು ನಡೆದಳು. ಅಪೂರ್ವ, ಅಕ್ಕ ಬಾ ಭಾವ ಡ್ಯಾನ್ಸ್ ಮಾಡ್ತಾರಂತೆ ನೋಡೋಣ ಎಂದವಳು ಅವಳ ಮಾತಿಗೂ ಕಾಯದೆ ಕೈ ಹಿಡಿದು ಎಳೆದುಕೊಂಡೇ ಹೋದಳು. ಸುತ್ತಲೂ ಜನರು ನಿಂತಿದ್ದರೆ ಮಧ್ಯ ಹುಡುಗರು ತಮಟೆ ಬಾರಿಸುತ್ತಿದ್ದರು. ಪುಟ್ಟ ಮಕ್ಕಳು ಒಂದೆಡೆ, ವಯಸ್ಸಿನ ಹುಡುಗರು ಒಂದೆಡೆ ಕುಣಿತ ಹಾಕುತ್ತಿದ್ದರು. ಆರ್ಯನ ಕೇಳೋದೇ ಬೇಡ. ಪಂಚೆ ಎತ್ತಿ ಕಟ್ಟಿ ಸೊಂಟಕ್ಕೆ ಟವಲ್ ಕಟ್ಟಿ ಶರ್ಟಿನ ಮೊದಲ ಒಂದೆರಡು ಗುಂಡಿ ತೆರೆದು ಕೈಗಳ ಎತ್ತಿ ಕುಣಿದದ್ದೇ ಕುಣಿದದ್ದು. ಕಾಲುಗಳಂತೂ ನೆಲಕ್ಕೆ ಊರುತ್ತಲೇ ಇಲ್ಲ. ಅವನಿಗೆ ತಕ್ಕಂತೆ ಅವನ ತುಸು ಉದ್ದನೆಯ ಕೂದಲು ಮೇಲೆ ಕೆಳಗೆ ಆಡುತ್ತಿತ್ತು. ತುಟಿ ಕಚ್ಚಿ ನಾಲಿಗೆ ಕಚ್ಚಿ ಅವ ಕುಣಿಯೋದು ನೋಡುವುದೇ ಚಂದ. ವೇಗವಾದ ತಮಟೆ ಏಟಿಗೆ ಮೈಮೇಲೆ ದೇವರು ಬಂದಂತೆ ಕುಪ್ಪಳಿಸಿ ಆದಿ ಕಂಡಾಗ ಅವನ ಕೈ ಹಿಡಿದು ಎಳೆದುಕೊಂಡು ಹೋಗಲು ಆಕಾಶ ಕೂಡ ಸೇರಿಕೊಂಡ. ಅರುಣ ಕಿಸಕ್ಕನೆ ನಕ್ಕವಳು ಈ ಮೇಷ್ಟ್ರು ಫಾರಂ ಕೋಳಿಯಂಗೆ ಆಡ್ತಾರೆ, ತಮಟೆ ಏಟಿಗೆ ಕುಣೀತಾರಾ ಎಂದುಕೊಂಡಳು. ಆದರೆ ಆದಿ ಕೂಡ ಪಂಚೆ ಕಟ್ಟಿ ಏಟಿಗೆ ತಕ್ಕಂತೆ ಕುಣಿಯಲು ಆರಂಭಿಸಿದ್ದ. ಆರ್ಯನಷ್ಟು ಹುಚ್ಚು ಕುಣಿತ ಅಲ್ಲದೆ ಹೋದರೂ ಅವನು ತಕ್ಕ ಮಟ್ಟಿಗೆ ಖುಷಿಯಿಂದ ಕುಣಿಯುತ್ತಿದ್ದ. ಕಣ್ಣರಳಿಸಿ ನೋಡಿದವಳು ಹೋ ಪರ್ವಾಗಿಲ್ವೇ, ಹಳ್ಳೀಲಿ ಹುಟ್ಟಿದ್ದಕ್ಕೂ ಸಾರ್ಥಕ, ಮೇಷ್ಟ್ರು ಬಿಗುಮಾನ ಬಿಟ್ಟು ಕುಣಿತಾವ್ರೆ ಎಂದು ನಕ್ಕಿದ್ದಳು. ಅವನಿ ಕಣ್ಣು ಆರ್ಯನ ಮೇಲೆಯೇ ಇತ್ತು. ಇದ್ದವರೆಲ್ಲರ ಮಧ್ಯ ಅವನೇ ಎಲ್ಲರ ಆಕರ್ಷಿಸಿದ್ದವ. ಅವನಿಯನ್ನು ತನ್ನತ್ತ ಸೆಳೆಯುವುದು ಅವನಿಗೆ ಕಷ್ಟವೇನಿಲ್ಲ ಬಿಡಿ. ಅವನ ಕುಣಿತ ನೋಡಿ ಸದ್ದಿಲ್ಲದೆ ಅರಳಿತು ಅವಳ ತುಟಿ. ಅವಳತ್ತ ನೋಡಿ ಹುಬ್ಬು ಕುಣಿಸಿ ಮತ್ತೆ ಏನೂ ತಿಳಿಯದವನಂತೆ ಕುಣಿಯುತ್ತಿದ್ದ.
ಜಗ್ಗಪ್ಪನ ಕೈಗೆ ಜ್ಯೂಸ್ ಬಾಟಲ್ಗಳ ನೀಡಿದ ರುದ್ರಪ್ಪ ಹೋಗು ಮೊದ್ಲು ಆ ಚಿಕ್ಕವನಿಗ ಕೊಡು ಹೋಗು ಬಿದ್ದೋದನು ಎಂದರೆ ಬಿದ್ದೋಗ ಗಟ್ವಾ ಅದು, ಮೊದ್ಲೇ ಯಾರ ಹೇಳು ಮರಿಸಿಂಹ ಎಂದು ನಕ್ಕರು. ಸಾಕು ಹೋಗ್ಲಾ ಕೊಟ್ಟು ಕುಣಿದಿದ್ದು ಸಾಕು ಬನ್ನಿ ಅನ್ನು. ಆ ದೊಡ್ಡವನ್ನುವೆ ಆಕಾಶ್ನುವೆ ಕರ್ಕಂಡು ಕುಣಿಯದ್ ಬೇರೆ. ಒಂದನ್ನೇ ತಡಿಯದ್ ಆಯ್ತಿಲ್ಲ ಮೂರು ಹಂಗೆ ಆಡುದ್ರ ಅದೇನ್ ಗತಿಯೋ. ಶರ್ಟು ಬಿಚ್ಕಂಡು ರೌಡಿ ಆಡಂಗ್ ಆಡ್ತಾನ ಎಲ್ಲಾರ್ ಕಣ್ಣುವೆ ಅವನ್ ಮ್ಯಾಲೆ ಅದ. ಕುಣಿದಿದ್ದು ಸಾಕು ಮಾಡು ಅನ್ನು ಎಂದರೆ ನೀನ್ಯಾಕ ಆರ್ಯನ್ ಮ್ಯಾಲೆ ಕಣ್ಣಿಟ್ಟಿದೀಯೆ, ನಿಂಗ ಅವನಂಗ ಕುಣಿಯಕ್ ಆಗ್ನಿಲ್ಲ ಅಂತೀಯ. ಅವ ತೇಟ್ ನಿನ್ನಂಗೆ ಕಣಣ್ಣ. ಆದ್ರ ನೀನ್ ಊರೂರು ಅಂತ ಮಾಡದ್ನ ಅವ ನಗ್ತಾ ತುಂಟತನ ಮಾಡ್ಕಂಡ್ ಮಾಡ್ತಾನ ಅಷ್ಟೆ. ಇರು ಕುಣ್ದು ಸಾಕಾಗದ ಐಕ್ಳುಗ ಜ್ಯೂಸ್ ಕುಡಿಯಾಕ ಕೊಟ್ಟು ಬತ್ತೀನಿ ಎಂದು ಜಗ್ಗಪ್ಪ ಓಡಲು. ಇವ್ನೊಬ್ಬ ಇದ್ನ ನಂಗ ತಿಳಿ ಹೇಳಾಕ, ನನ್ನಂಗಂತ ಇವ. ಇವ್ನಂಗ ವಯಸ್ಸಿಗ ಬಂದಾಗ ಅವ್ವನ ಸೆರಗು ಹಿಡ್ಕಂಡ್ ನಿಂತಿದ್ನ ನಾನು. ನನ್ನ ನೋಡುದ್ರ ನಮ್ಮಪ್ಪಯ್ಯನೂವೆ ಮಾತು ತಡವರಿಸ್ಬೇಕು ಹಂಗಿದ್ದಿ. ಇವ ನನ್ ಮುಂದ ಮಾತಾಡಕಾದ್ದ ಎಂದು ಮೀಸೆ ತೀಡಿಕೊಂಡು ನಡೆದವರು ಮಡದಿಗಾಗಿ ಬಳೆ ಅಂಗಡಿ ಮುಂದೆ ನಿಂತರು. ಲೋ ಚಿಕ್ಕವ್ನೆ ಸಾಕು ಕುಣಿದಿದ್ದು ತಗ ಜ್ಯೂಸ್ ಕುಡ್ದು ಸುಧಾರಿಸ್ಕ ಮನೆ ಕಡೆ ಹೋಗವ ಎಂದ ಜಗ್ಗಪ್ಪನ ಮಾತಿಗೆ ಜ್ಯೂಸ್ ಬಾಯಿಯೊಳಗಿಳಿಸಿ ಯಾಕ್ ಜಗ್ಗಪ್ಪ ನಿನ್ ಕೈಲಿ ಕುಣಿಯಕ್ ಆಗಕಿಲ್ಲ ಅಂತ ಹೊಟ್ಟೆ ಉರಿಯಾ, ಬಾ ನೀನು ಎರಡು ಕುಣಿತ ಹಾಕು ಎಂದು ನಕ್ಕೆದ್ದ ಆರ್ಯ. ಆಕಾಶ್ ನಕ್ಕರೆ ಆರ್ಯನ ಭುಜಕ್ಕೆ ಗುದ್ದಿದ್ದ ಆದಿ. ನೀನೀಗ ಇಲ್ಲೇ ಕುಣಿತ ಹಾಕು ಸಿಂಹ ಬಂದು ಓಡಿಸುತ್ತ. ಅಣ್ಣಯ್ಯ ನೀನ್ ಕುಣಿದಿದ್ ಸಾಕು ಅಂದಿದ್ದು ನಂಗೇನ ಇನ್ನೂ ಕುಣಿ ಎಂದರೆ ಓ ಸಿಂಹಪ್ಪನ ಆರ್ಡರನ್ನು ಸರಿ ನಡಿ ಹೋಗವ. ಲೋ ದೊಡ್ಡೋನೆ ಜಾಸ್ತಿ ಕುಣಿಬ್ಯಾಡ ಇಲ್ಲಿ ನಿನ್ ಸ್ಟೂಡೆಂಟ್ಗಳವ್ರ ನೋಡ್ಬುಟ್ಟು ನಾಳಿಕ ಕ್ಲಾಸಲ್ಲಿ ಮೇಷ್ಟ್ರೇ ಮೇಷ್ಟ್ರೇ ನೆನ್ನೆಯಂಗೆರಡು ಕುಣಿತ ಹಾಕಿ ಅಂದ್ಬುಟ್ಟಾರು ಎಂದು ನಗಲು. ಆಯ್ತಪ್ಪ ಚಿಕ್ಕವ್ನೆ ಜಾಸ್ತಿ ಕುಣಿಯಾಕಿಲ್ಲ ನೀನ್ ಹೇಳ್ದಂಗೆ ಮಾಡ್ತೀನಿ ನಡಿ ಅಮ್ಮನ ಸೆರ್ಗಲ್ಲಿ ಮುಖ ಮೂತಿ ಒರೆಸ್ಕೊ ಎಂದು ಅವನಂತೆಯೇ ಆದಿ ಹೇಳಲು ಎಲ್ಲರೂ ನಕ್ಕೆದ್ದರು. ಜಗ್ಗಪ್ಪ ಆದಿ ಆಕಾಶನಿಗೂ ಜ್ಯೂಸ್ ನೀಡಿ ಹೊರಡಲು ಆದಿ ಆಕಾಶ್ ಮುಂದೆ ನಡೆದರು. ಹಿಂದೆ ಬಂದ ಆರ್ಯ, ಅವನಿ, ಅಪೂರ್ವ ನಿಂತ ಕಡೆ ನೋಡಲು ರೆಪ್ಪೆ ಬಾಗಿಸಿದಳು ಅವನಿ. ನಕ್ಕವ ವಿಷಲ್ ಹಾಕುತ್ತಾ ನಡೆದ. ಅರುಣ ಸೊಂಟದಲ್ಲಿದ್ದ ಚಂದು ಹಿಂದೆ ಬಂದ ಆದಿಯ ನೋಡಿ ಆದಿಯಣ್ಣ ನೀನುವೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ದೆ ನಂಗುವೆ ಹೇಳ್ಕೊಡು ಎನ್ನಲು ಹಿಂದೆ ತಿರುಗಿದಳು ಅರುಣ. ಚಂದು ಕೆಳಗಿಳಿದು ನಿಂತಳು. ಡ್ಯಾನ್ಸ್ ಆರ್ಯನ್ನ ಕೇಳು ಚಂದು ನಾನ್ ನಿನ್ಗೆ ಪಾಠ ಹೇಳ್ಕೊಡ್ತೀನಿ. ನಾಳೆಯಿಂದ ಸಂಜೆ ಮನೇಲಿ ಇರು ಎಂದರೆ ಬಾಯಿ ಮುಚ್ಚಿ ನಕ್ಕೆದ್ದಳು ಅರುಣ.
ಆ ನಗು ತಿಳಿದು ಆದಿ ದಿಟ್ಟಿಸಲು ನಗು ನಿಲ್ಲಿಸಿ, ಚಂದು ಇವ್ರು ಮೇಷ್ಟ್ರು ಕಣೇ, ದೊಡ್ಡ ದೊಡ್ಡ ಬುಕ್ಸ್ ಹಿಡಿದು ಪಾಠ ಮಾಡಿ ಪಿಟೀಲು ಕುಯ್ತಾರೆ, ಡ್ಯಾನ್ಸ್ ಹೇಳಿಕೊಡೋಲ್ಲ ಎಂದು ಮುಂದೆ ಹೆಜ್ಜೆ ಇಟ್ಟವಳು ಪುಟ್ಟ ಹುಡುಗರ ಗುಂಪು ಇವಳನ್ನ ತಳ್ಳಿಕೊಂಡು ಹೋಗಲು ಮುಗ್ಗರಿಸಿ ಬೀಳುವಂತಾದಳು. ಅವಳ ತೋಳು ಹಿಡಿದು ನಿಲ್ಲಿಸಿದ್ದ ಆದಿ. ನಗು ನಿಲ್ಲಿಸಿ ಅವನ ಮುಖ ನೋಡಿದಳು. ನಾನು ಪಿಟೀಲು ಕುಯ್ಯೋದು ಇರ್ಲಿ, ನೆಲ ನೋಡಿ ನಡಿ, ಮುಖ ಚಚ್ಚಿ ಹೋದದು ಎಂದು ಗದರಿ ಚಂದು ಜೊತೆ ಮುಂದೆ ನಡೆದ. ಕೊಬ್ಬು ಕೊಬ್ಬು ಈ ಮೇಷ್ಟ್ರಿಗೆ, ಭಾರಿ ಕೊಬ್ಬು, ಅದಕ್ಕೆ ಮಾತಾಡ್ಸೋದಿಲ್ಲ ನಾನು ಎಂದು ಹೋದಳು. ಬೈರರ ಕುಟುಂಬ ಹೊರಟಿತ್ತು. ಸಪ್ತ ಮನೆಗೆ ಬಂದು ಹೋಗಿ ಅಣ್ಣ ಎನ್ನಲು. ಇಲ್ಲವ್ವ, ಸಂಜೆಗ ಅವನಿ ಅವರ ಅಜ್ಜಿ ಕೂಟೆ ಊರಿಗ ಹೋಯ್ತಾಳ. ಬುಟ್ಟು ಬರಬೇಕು, ನಾಳಿಕ ಕಾಲೇಜ್ಗ ಹೋಗ್ಬೇಕಲ್ಲ ಎನ್ನಲು ಹಾಗಾದ್ರೆ ಅವನಿ ಮತ್ತೆ ಮುಂದಿನ ಜಾತ್ರೆಗೇನಾ ಸಿಗೋದು ಎಂದರು. ಅವನಿ ಕಿರುನಕ್ಕರೆ ಹೂಂಕವ್ವ, ಅಲ್ಲಿ ಅತ್ತೆಯವರು ಒಬ್ರೇ ಅವರಲ್ಲ, ಅವ್ರ ಕೂಟೆ ಇರ್ತಾಳ, ಒಬ್ರೇ ಯಾಕಲ್ಲಿದ್ದೀರಿ ಬನ್ನಿ ಅಂದ್ರ ಬರಲ್ಲ ಅಂತಾರ ಎಂದರು. ಅವನಿಯ ಕೆನ್ನೆ ಸವರಿ ಸರಿ ಎಂದು ತಲೆ ಆಡಿಸಿದ್ದರು ಸಪ್ತರು. ಹೊರಡುವಾಗ ಅರಿವಿಗೆ ಬಾರದೆ ಆರ್ಯನತ್ತ ತಿರುಗಿದ್ದಳು. ತಟ್ಟನೆ ಎರಡೂ ಕಣ್ಣುಗಳ ಒಂದರ ನಂತರ ಒಂದು ಮಿಟುಕಿಸಲು ಅಪ್ಪನ ಪಕ್ಕ ಓಡಿಬಿಟ್ಟಳು. ಅಯ್ಯೋ ಕುಳ್ಳಿ ದರ್ಶನ ಮಾಡಾಕ ಒಂದು ವರ್ಷ ಬೇಕಂತಲ್ಲಪ್ಪಾ, ಜಾತ್ರೆಯಂಗ ವರ್ಷಕ್ಕ ಒಂದ್ಬಾರಿ ಇವಳು ಸಿಗದು ಎಂದುಕೊಂಡ. ಓದೋದು ಬರೆಯೋದು ಏನೂ ಇಲ್ಲ, ಈ ಟಿವಿ ಮೊಬೈಲ್ ನೋಡ್ಕಂಡು ವರ್ಷ ಕಳದ್ಬಿಡು ಎಂದು ಪರಮೇಶಪ್ಪ ಗದರಲು ಯಾಕಣ್ಣ ಬೈತೀಯ, ಓದ್ಕೋತಾಳೆ ಬಿಡು ಎಂದರು ಪ್ರಿಯಾ. ಅವರ ಮಾತುಗಳ ಕಿವಿಗೆ ಹಾಕಿಕೊಳ್ಳದೆ ಆಕಾಶ ಚಂದು ಜೊತೆ ಚಿಂಟು ಟಿವಿ ನೋಡಿ ನಗುತ್ತಿದ್ದಳು ಅರುಣ. ನೋಡಲ್ಲಿ, ನಾನ್ ಬೈಯೋದು ಕಿವಿಗ ಬೀಳ್ತಿದ್ದ ಅಂತ ಹೋದ್ಕಿತ ಎಷ್ಟ್ ಅಂಕ ತೆಗೆದವಳ ಕೇಳು. ಇವ್ಳ್ ತಮ್ಮ ಓದೋ ಅಷ್ಟು ಇಲ್ಲ ಇವ. ಆ ಗಂಡು ಅಜ್ಜಿ ಮನೇಲಿ ಇದ್ಕಂಡು ಅವ್ರ ಸೇವೆ ಮಾಡ್ಕಂಡು ಓದ್ತಾದ. ಇವ ತಿನ್ನದು, ಟಿವಿ ಮೊಬೈಲ್ ನೋಡದು, ಮಲಿಕಳದು ಇಷ್ಟೇ ಮಾಡದು ಎಂದರು ಮಗಳ ದಿಟ್ಟಿಸಿ. ಅರುಣ, ಎಕ್ಸಾಮ್ ಹತ್ತಿರ ಇದೆ ಅಲ್ವಾ, ಓದ್ಕೊಳ್ತಾ ಇಲ್ವಾ ನೀನು ಎಂದು ಸಪ್ತ ಕೇಳಲು ಓದ್ತಾ ಇದ್ದೀನಿ ಸಪ್ತತ್ತೆ, ಅಪ್ಪ ಹಾಗೆ ಸುಮ್ಮನೆ ಬೈಯೋದು ಎನ್ನಲು ಆಕಾಶ ನಾನಂತೂ ಎಲ್ಲದರಲ್ಲೂ ಫಸ್ಟಪ್ಪ, ಆದಿ ಅಣ್ಣ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾನೆ ಗೊತ್ತಾ, ಬೇಕಿದ್ರೆ ಕಾಲೇಜ್ಗೆ ಹೋಗದೆ ಪಾಸಾಗಬಹುದು ಎನ್ನಲು ಪ್ರಿಯಾ ಒಂದು ಕೆಲಸ ಮಾಡು ಅಣ್ಣ, ಎಕ್ಸಾಮ್ ಮುಗಿಯೋವರೆಗೂ ಇಲ್ಲೇ ಇರಲಿ ಬಿಡು ಆದಿ, ಹಾಗೆ ನಾನು ಸಪ್ತ ಹೇಳಿಕೊಡ್ತೀವಿ ಎಂದರೆ ಅತ್ತೆ ಎಂದು ರಾಗ ಎಳೆದಳು. ಪರಮೇಶಪ್ಪ ಹಂಗೆ ಮಾಡು ಎಂದರು. ಆದಿ ಆರ್ಯ ಒಳಗೆ ಬಂದಿದ್ದರು. ಆರ್ಯ ಕೋಣೆಗೆ ನಡೆದರೆ ಆದಿ ಅಲ್ಲೇ ನಿಂತ. ಬೇಡಪ್ಪ ನಾನು ಊರಿಗೆ ಬರ್ತೀನಿ ಎಂದು ಎದ್ದು ನಿಂತಳು. ಏನ್ ಬೇಡ, ಇಲ್ಲೇ ಇದ್ದು ಆದಿ ಸಪ್ತ ಪ್ರಿಯಾ ಎಲ್ಲ ಹೇಳ್ಕೊಡ್ತಾರ.
ಇನ್ನೊಂದು ವಾರ ತಾನೆ ಕಾಲೇಜು. ಆದಿ ಅದೇ ಕಾಲೇಜು, ಅವನ ಜೊತೇಲಿ ಹೋಗ್ಬಾ. ಆಮೇಲ ಇಲ್ಲೇ ಇದ್ಕಂಡು ಓದ್ಕ. ನಂಗಂತೂ ಹೆದ್ರಲ್ಲ. ಅತ್ತೆರ್ಗಾರ ಹೆದರಿ ಓದು. ಆದಿ, ದೊಡ್ಡವಳು ಹೆಣ್ಣುಡ್ಗಿ ಅಂತೆಲ್ಲ ನೋಡ್ಬೇಡ. ಹೇಳಿದ ಪಾಠ ಒಪ್ಪಿಸ್ನಿಲ್ಲ ಅಂದ್ರ ಮಂಡಿಯಿಂದ ಕೆಳಿಕ ಬೆತ್ತ ತಗಂಡ್ ಬಾರ್ಸು ಹೇಳ್ತೀನಿ. ನಿನ್ ಕೈಲಿ ಆಗ್ನಿಲ್ಲ ಅಂದ್ರ ಪ್ರಿಯಾಂಗೇಳು. ನಾಕ್ ಹೊಡ್ಸು. ಒಟ್ನಲ್ಲಿ ನನ್ನಂಗ್ ಆಗ್ಬಾರ್ದು, ನಾಕಕ್ಷರ ಕಲೀಬೇಕು. ಅವಳತ್ತ ಅಷ್ಟಾರ ಕಲುತ್ರ ಸಾಕು ಎಂದರು. ಅರುಣ ಬುಸುಗುಡುತ್ತ ನಿಂತಿದ್ದರೆ ಆದಿ ಅಮ್ಮನ ಮುಖ ನೋಡಿದ್ದ. ಸಪ್ತಾರು ಸರಿ ಅಣ್ಣ, ಇಲ್ಲೇ ಇರ್ಲಿ ಬಿಡಿ, ನಾವು ಓದಿಸ್ತೀವಿ ಎಂದರು. ಪರಮೇಶಪ್ಪ ಆಗಷ್ಟೇ ಬಂದ ರುದ್ರಪ್ಪರಿಗೆ ವಿಷಯ ತಿಳಿಸಿ ಹೊರಟರು ಮಡದಿ ಜೊತೆ. ರುದ್ರಪ್ಪ ಕೂಡ ಸರಿ ಎಂದಿದ್ದರು. ದೀಪು ಅಪ್ಪನ ಒರಗಿ ಕುಳಿತರೆ ಆದಿ ಪಕ್ಕ ಕುಳಿತ ಅಕ್ಷಯ್. ಚಿಕ್ಕವ ಎಲ್ಯ ಎಂದು ಮಡದಿಯತ್ತ ನೋಡಿದ್ದರು. ಮಲಗೋದಕ್ಕೆ ಹೋದ ಎನ್ನಲು ಕುಣಿದು ಸಾಕಾಗಿ ಮಲಗಿದರ ಸಾಯೇಬ್ರು ಎನ್ನಲು. ಎದ್ದು ಹೊರಬಂದವ ಅಮ್ಮನ ಬಳಸಿ ನಿಂತ. ಮಗನ ದಿಟ್ಟಿಸಿ ನಾಳಿದ್ದು ಹೊಸ ಡಾಕ್ಟ್ರು ಬಂದರಂತ ಸರ್ಕಾರಿ ಆಸ್ಪತ್ರೆಗ. ಉಳ್ಕಳಕ ಆಸ್ಪತ್ರ ಪಕ್ದಲ್ಲೇ ಮನೆ ಅದ. ಆದ್ರ ಡಾಕ್ಟ್ರು ಹೆಂಗಸ್ರಂತ. ಒಬ್ರೇ ಇರ್ತಾರ. ಊರೊಳಗ ಒಂದ್ ಮನ ನೋಡಿ ತುರ್ತಾಗಿ ಅಂತ ಹಳೇ ಡಾಕ್ಟ್ರು ಕೇಳ್ಕಂಡ್ರು. ಜಗ್ಗನ್ ಮನ ಪಕ್ದಲ್ಲಿ ಶಂಭಣ್ಣನ್ ಮನೆ ಖಾಲಿ ಅದಲ್ಲ, ಅದ್ನ ನೋಡಿವ್ನಿ. ನಾಳಿಕ ಜಗ್ಗ ಸ್ವಚ್ಛ ಮಾಡಿಸ್ತಾನಂತ, ಅವಂಗ ಸಹಾಯಕ ಇರು ಎಂದರು. ಸರಿ ಎಂದ. ಅರ್ಧ ನಿದ್ದೆಯಲ್ಲಿ ಇನ್ನೂ ಪುಟ್ಟ ಹುಡುಗನಂತೆ ಅಮ್ಮನ ಭುಜ ಒರಗಿದವನ ತಲೆಕೂದಲು ನೀವಿ ಕಿವಿಯಲ್ಲೇನೋ ಹೇಳುವ ಮಡದಿ ನೋಡಿ ಕೂಸ್ಕ ನಿದ್ದೆ ಕಮ್ಮಿ ಆಗಿದ್ದೇನೋ ತಟ್ಟಿ ಮಲಗಿಸು ಹೋಗು ಎಂದರು ಭಾಗೀರಥಿ. ಎಲ್ಲರೂ ನಕ್ಕರೆ. ಹೂಂ ಭಾಗಿ, ನಿದ್ದೆ ಎಳೀತಾದೆ ಎಂದು ಕುಳಿತವರ ಮಡಿಲಿಗೆ ಒರಗಿದ. ರುದ್ರಪ್ಪ ಕೋಣೆಗೆ ನಡೆದವರು. ಒಮ್ಮೆ ಸಪ್ತರ ನೋಡಿ ಹೋಗಿದ್ದರು. ಅರ್ಥ ಮಾಡಿಕೊಂಡವರು. ಟೀ ಮಾಡಿಕೊಂಡು ಎಲ್ಲರಿಗೂ ಕೊಟ್ಟು ಕೋಣೆ ತಲುಪಲು ಅವರಿಗಾಗಿ ಚಂದದ ಬಳೆಗಳು ಕಂಡಿದ್ದವು. ನಗುತ್ತ ಕೈನಲ್ಲಿದ್ದ ಬಳೆ ತೆಗೆದು. ಹೊಸ ಬಳೆ ರುದ್ರಪ್ಪರ ಕೈಗೆ ನೀಡಿ ಕೈ ಚಾಚಲು ಬಳೆ ತೊಡಿಸಿದ್ದರು ಅವರ ಪತಿದೇವ. ಸಪ್ತಾರಿಗಷ್ಟು ಸಾಕು ಹರ್ಷಿಸಲು. ಅವರ ಹರ್ಷ ಸಾಕು ಸಿಂಹಕ್ಕೆ ನೆಮ್ಮದಿ ಕಾಣಲು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.